Taste Daily. Taste the Daily.
ನಿಷೇಧ ಮಾಡುವಂತೆ ಒತ್ತಾಯಿಸಿ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಭೀಮ ನಡೆ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಈ ಪ್ರತಿಭಟನೆ ನಡೆದಿದೆ. RSS ವಿರುದ್ಧ ಘೋಷಣೆಗಳೊಂದಿಗೆ ಅರೆಬೆತ್ತಲೆ ಮೆರವಣಿಗೆ ನಡೆದಿದೆ. ಡಾಕ್ಟರ್ BR Ambedkar ವೃತ್ತದಿಂದ ಅರೆಬೆತ್ತಲೆ ಮೆರವಣಿಗೆ ಆರಂಭ ಆಗಿದೆ. 100ಕ್ಕೂ ಹೆಚ್ಚಿನ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಜಟಾಪಟಿ ಒಂದು ತಿಂಗಳಿಂದಲೂ ಕೂಡ ನಡೀತಾ ಇದೆ. RSS ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ, ಯಾವಾಗ RSS ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ priyank kharge ಪತ್ರ ಬರೆದ್ರು. ಆನಂತರದಲ್ಲಿ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ಮಾಡ್ತು, RSS ಅಂತಲ್ಲ ಯಾವುದೇ ಸಂಘಟನೆ ಆಗಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಭಟನೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅನುಮತಿ ಕಡ್ಡಾಯ ಅಂತ ಹೇಳಿ. ಸೊ ಅನುಮತಿ ಕಡ್ಡಾಯ ಅಂತ ಹೇಳಿದ ತಕ್ಷಣ RSS ಕೋರ್ಟಿಗೆ ಹೋಗಿತ್ತು. ಕೋರ್ಟ್ನಲ್ಲಿ ಅದಕ್ಕೆ ಆರಂಭಿಕವಾಗಿ ಜಯ ಸಿಕ್ಕಿದೆ RSSಗೆ. ಆದರೆ ಈ ಪರ ವಿರೋಧ ಚರ್ಚೆಗಳು ಮಾತ್ರ ಇನ್ನೂ ನಿಂತಿಲ್ಲ. RSS ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಭೀಮನಡೆ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸಿದೆ ಹುಬ್ಬಳ್ಳಿಯಲ್ಲಿ.
ಕ್ಯಾಬಿನೆಟ್ ಸಚಿವರಾದ priyank kharge ಅವರು ಅವ್ರೇನು ತಪ್ಪೇನು ಹೇಳಿಲ್ಲ. ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ RSSನವ್ರಿಗೆ ಯಾವ್ದಾದ್ರು ಪಥಸಂಚಲನ ಮಾಡಬೇಕಾದ್ರು ಅಥವಾ ಅವ್ರ ಶಾಖೆಗಳಲ್ಲಿ ಚಟುವಟಿಕೆಗಳಾದ್ರು ಏನಾರ ಆಗಿರ್ರಿ, ಆದ್ರೆ ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿ ಬ್ಯಾನ್ ಮಾಡಂತ ಹೇಳಿಲ್ಲ. ಆದ್ರೆ ಇವತ್ತು ಅವರು RSSನವರು ಇಡೀ ರಾಜ್ಯದಿಂದ ಒಂದು ಗುರಿ ಇಟ್ಟುಕೊಂಡು, ಚಿತ್ತಾಪುರನ್ನು ಗುರಿ ಇಟ್ಟುಕೊಂಡು, priyank kharge ಅವರನ್ನು ಗುರಿ ಇಟ್ಟುಕೊಂಡು ಒಂದು ಏನು ಹೋರಾಟ ಏನು ಹಮ್ಮಿಕೊಂಡಿದ್ದಾರೆ, ನಾವು ಅದಕ್ಕೆ ಬಲವಾಗಿ ಖಂಡಿಸ್ತಾ ಇದ್ವಿ. ಯಾಕಂತಂದ್ರೆ ಸರ್, ಇವತ್ತು ನಾವು ಅಹಿಂದ ಸಂಘಟನೆ ವತಿಯಿಂದ ಅಲ್ಪಸಂಖ್ಯಾತರು, OBCಗಳು ಹಾಗೂ SC ST ಸಮಾಜದ ಇನ್ನಿತರ ಸಮಾಜದವರು ಸೇರಿಕೊಂಡು priyank kharge ಅವರು ಬೆಂಬಲಿಸಿ.